ಸರ್, ಇದು ನನ್ನ ಭತ್ತ ಸಾವಯವದಾಗನೇ ಮಾಡಿರೋದು. ಮತ್ತು ಇವು ತೊಗರಿ ರೀ, ತೊಗರಿ ಗಿಡ ಹಿಂಗೆ ಇದಾವೆ, ಹಿಂಗೆ ಕುಂಪೆ ಹಾಕಿದ್ದೀನಿ ರೀ. ಇದಕ್ಕೆ ಈಗ ನಮಗೆ ಏನೈತಿ, ಇದು ನಮಗೆ ಗೊಬ್ಬರ ಆಗ್ಬೇಕು ಇದಕ್ಕೆ. ಈ ಥರದವ್ರು ಇಂಥವು ಮೂರು ಮೂರು ತಲೆ ಹಾಕಿದ್ದೀನಿ ರೀ ಇದೇ ಇದೇ ಥರ. ನನ್ನ ಗದ್ದೆಗೆ ಇದು ಭತ್ತ ರೀ ನಂದು ನ್ಯಾಚುರಲಿ ಬೆಳೆದಕ್ಕೆ ನಾನು ನೀರು ಇಟ್ಟಿಲ್ಲ ರೀ ಜಾಸ್ತಿ. ಇಟ್ಟಿಲ್ಲ ಅಂಬಕೇನೈತಿ, ಭಾಳ ಕಡಿಮೆ ಅಂದ್ರೆ ಕಡಿಮೆ ಮಾಡಾಕತ್ತೀನಿ ರೀ ಇದಕ್ಕೆ. ನಂದು ಈ ಥರ ಐತಿ ರೀ ಭತ್ತ ನ್ಯಾಚುರಲಾಗಿ ಬೆಳೆದಿರೋದು. ಇದಕ್ಕೆ ಏನು ಮಾಡಿಲ್ಲ ರೀ, ಬರೀ ಜೀವಾಮೃತ ತಿಂಗ್ಳದಾಗ ಎರಡು ಟೈಮ್ ಹಾಕೀನಿ ರೀ ನಾನು. ಮತ್ತು ಅದು ಬಿಟ್ಟಿಂದ ಬೇರೆ ಏನು ಮಾಡಿಲ್ಲ. ಜೀವಾಮೃತ ಮಾಡಾಗ ನಾನು ಹಣ್ಣುಗಳು ಬ ಸಿಹಿಯಾದ ಹಣ್ಣುಗಳ್ನ ಹಾಕೀನಿ. ಅದು ಯಾವುದು ರೊಕ್ಕ ಕೊಟ್ಟು ತಗೊಂಬಂದಿಲ್ಲ. ಅಲ್ಲಿ ಅಂಗಡಿ ಸ ಹಣ್ಣಿನ ಅಂಗಡಿ ತಲೆ ಅಲ್ಲಿ ಕೆಟ್ಟೋಗಿದ್ದು ಕೆಟ್ಟಿದ್ದು ತಗೊಂಬಂದು ಕಸಿ ನಾನು ಜೀವಾಮೃತ ಮಾಡಿ ಕೇಸಿ ಹೊಲಕ್ಕೆಲ್ಲ ಹೊಲಕ್ಕೆಲ್ಲ ಹಾಕಿರೋದು. ನಾನು ಏನು ಮಾಡಿಲ್ಲ ಇದಕ್ಕೆ, ಬರೀ ಜೀವಾಮೃತ ಬಿಟ್ಟು ಬೇರೆ ಏನೇನು ಕೊಟ್ಟಿಲ್ಲ ನಾನು. ನನಗೆ ಜೀವಾಮೃತ ಮಾಡೋಕೆ ನಾಲ್ಕು ಬ್ಯಾರಲ್ ಮಾಡ್ಕೊಂತೀನಿ, ಸಾವಿರ ರೂಪಾಯಿ ಖರ್ಚು ಬರುತ್ತೆ ನನಗೆ. ನಾಲ್ಕು ಬ್ಯಾರಲ್ ಜೀವಾಮೃತ ಮಾಡೋಕೆ ನನಗೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ. ನಾ ತೊಗರಿ ಬೆಳೆದಿದ್ನಲ್ಲ, ತೊಗರಿ ಜಿನ್ನಕ್ಕೆ ಗಿರಣಿ ಮಾಡಿಸಿ ಅದನ್ನೇ ಇಟ್ಟು ನಾನು ಮಾಡಕತ್ತಿದ್ದೀನಿ. ಈಗ ನನಗೆ ಏನು ಖರ್ಚು ಅಂದರೆ ಬೆಲ್ಲ ಒಂದೇ ನಂದು, ಅದು ಬಿಟ್ಟು ಬೇರೆ ಏನು ಖರ್ಚಿಲ್ಲ. ಮತ್ತು ಇಷ್ಟೇ ರೀ.